ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಹಿರೇವಂಕಲಕುಂಟದಲ್ಲಿ ವಿಶೇಷವಾಗಿ ಉಪ್ಪಿನಕಾಯಿಯನ್ನ ಹಾಕಲಾಗ್ತದೆ. ಉಪ್ಪಿನಕಾಯಿಯನ್ನ ವೆರೈಟಿ ವೆರೈಟಿ ಉಪ್ಪಿನಕಾಯಿಗಳು ಇಲ್ಲಿ ನಿಮ್ಗೆ ಸಿಗ್ತವೆ. ಅಲ್ಲದಿಂದ ಮಾಡಿರ್ತಕ್ಕಂಥ ಉಪ್ಪಿನಕಾಯಿಗಳು, ಬೆಳ್ಳುಳ್ಳಿ ಚಟ್ನಿಗಳು, ಆಮೇಲೆ ಟೊಮೆಟೊ ಉಪ್ಪಿನಕಾಯಿ, ಮಾವಿನ ಉಪ್ಪಿನಕಾಯಿ, ಇವೆಲ್ಲ ವೆರೈಟಿ ವೆರೈಟಿ ಉಪ್ಪಿನಕಾಯಿಗಳು ನಿಮಗೆ ಸಿಗ್ತವೆ. ಅದು ಎಸ್ಪೆಷಲಿ ಏನಪ್ಪಾ ಅಂತಂದ್ರೆ ಆಂಧ್ರದ ಉಪ್ಪಿನಕಾಯಿಗಳು ಸಿಗ್ತವೆ. ಆಂಧ್ರದ ಉಪ್ಪಿನಕಾಯಿಗಳು ಇಲ್ಲಿ ಸ್ಪೆಷಲ್ ಆಗಿ ಸಿಗ್ತವೆ. ಆಂಧ್ರದ ಉಪ್ಪಿನಕಾಯಿಗಳನ್ನ ಹೇಗೆ ತಯಾರು ಮಾಡ್ತಾರೆ, ಈ ಉಪ್ಪಿನಕಾಯಿಗಳನ್ನ ಬೇಕು ಅಂತಂದ್ರೆ ನಿಮ್ಗ ಈ ಫೋನ್ ಸಂಖ್ಯೆಗೆ ನೀವು ಕರೆ ಮಾಡಿದ್ರೆ ನಿಮ್ಗೆ ಉಪ್ಪಿನಕಾಯಿಗಳು ಸಿಗ್ತವೆ. ಅದಕ್ಕಿಂತ ಮುಂಚೆ ಈ ಉಪ್ಪಿನಕಾಯಿಗಳನ್ನ ಹೇಗೆ ತಯಾರು ಮಾಡ್ತಾರೆ, ಉಪ್ಪಿನಕಾಯಿಗಳನ್ನ ತಯಾರು ಯಾರು ಮಾಡ್ತಾರೆ, ಆಂಧ್ರ ಉಪ್ಪಿನಕಾಯಿಗಳು ಹೇಗಿರ್ತವೆ ಅಂತಕ್ಕಂಥದ್ದನ್ನು ಕೂಡ ಟೇಸ್ಟ್ ಅನ್ನ ನೋಡಿ ಆನಂತರ ನಿಮ್ಗ ಹೇಳುವಂತ ಕೆಲಸ ಮಾಡ್ತೀನಿ. ಬನ್ನಿ ವೀಕ್ಷಕರೇ, ಹೊಸದಾಗಿ ಈ ವಿಡಿಯೋನ ನೋಡ್ತಕ್ಕಂತಹ ಪ್ರಿಯ ವೀಕ್ಷಕರು ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಇನ್ನು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ welcome to life book Kannada ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಬನ್ನಿ ವೀಕ್ಷಕರೇ. ಓಕೆ ವೀಕ್ಷಕರೇ, ನಮ್ ಜೊತೆಗೆ ಇವತ್ತಿನ ದಿವಸ ಆಂಧ್ರದವರೇ ನಮ್ಮ ಹತ್ರ ಇದ್ದಾರೆ. ಆಂಧ್ರದ ಉಪ್ಪಿನಕಾಯಿಯನ್ನ ಹೇಗ್ ತಯಾರು ಮಾಡ್ತಾರೆ, ಆಂಧ್ರದ ಉಪ್ಪಿನಕಾಯಿಗಳು ಹಾಕುವಂತ ವಿಧಾನ ಏನು ಅಂತಕ್ಕಂತಹದ್ದನ್ನ ಅವ್ರು ಮಾತಾಡಿಸಿ ನಾವು ಪಡ್ಕೊಳ್ಳೋಣ. ಬನ್ನಿ. ನಮಸ್ತೆ ಅಮ್ಮ.
ನಮಸ್ತೆ.
ತಮ್ಮ ಹೆಸರಮ್ಮ?
ಲಕ್ಷ್మి.
ಲಕ್ಷ್ಮಿ ಅವರೇ. ಓಕೆ, ಆಂಧ್ರದ ಉಪ್ಪಿನಕಾಯಿಗಳನ್ನ ಹೇಗ್ ತಯಾರು ಮಾಡ್ತೀರಿ ನೀವು? ಆಂಧ್ರದ ಉಪ್ಪಿನಕಾಯಿ ಬೇಕಂದ್ರೆ ನಾವು ಆಂಧ್ರಕ್ಕೆ ಹೋಗ್ಬೇಕು ಇವತ್ತಿನ ದಿವಸ.
ಹ್ಮ್.
ಈಗ ನೀವೇ ನಮ್ಮ ಕರ್ನಾಟಕಕ್ಕೆ ಬಂದ್ಬಿಟ್ಟಿರಿ, ಅದ್ರಾಗ ಯಲಬುರ್ಗ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮದಲ್ಲಿದ್ದೀರಿ.
ಹ್ಮ್. ಹ್ಮ್.
ಇಲ್ಲಿ ನಮಗ ಉಪ್ಪಿನಕಾಯಿಗಳು ಸಿಗ್ತಾವ?
ಹ್ಮ್.
ಸಿಗ್ತಾವಿಲ್ರಿ?
ಚಿಕ್ಕది.
ಯಾವ್ಯಾವ ಉಪ್ಪಿನಕಾಯಿಗಳನ್ನ ಮಾಡ್ತೀರಿ?
ಟೊಮೆಟೊ ಚಟ್ನಿ ಮಾಡ್ತಾం.
ಟೊಮೆಟೊ ಚಟ್ನಿ ಮಾಡ್ತೀರಿ ಒಂದು, ಉಪ್ಪಿನಕಾಯಿ ಚಟ್ನಿ.
ಉಪ್ಪಿನಕಾಯ, పులిహోర గోంగూర.
ಹಾ, ಏನಮ್ಮ? ಅಲ್ಲ ಅಲ್ಲ ಅಲ್ಲ, ಹಾ, ಟೊಮೆಟೊದು ಕೂಡ ಮಾಡ್ತೀರಿ.
అంటే ಅಲ್ಲ ಟೊಮೆಟೊ ಅಲ್ಲ. ಹ್ಮ್.
ಹಾ ಹಾ, ಅರೆ ಬಾಪ್ರೆ, ಏನ್ರಿ ಇದು ಪುಂಡಿ ಪಲ್ಯದಿಂದನೂ ಮಾಡ್ತೀರಿ?
ಪುಂಡಿಪಲ್ಲೆ ಚಟ್ನಿ. ಹ್ಮ್.
ಹಾ
అవి నాలుగు చట్నీ ಮಾಡ್తాం.
ಹಾ ಹಾ ಹಾ. ಈಗ ನಿಮ್ಮ ಇಷ್ಟು ಚಟ್ನಿಗಳಲ್ಲಿ ಸ್ಪೆಷಲ್ ಚಟ್ನಿ ಯಾವುದು?
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಚಟ್ನಿನೇ ಸ್ಪೆಷಲ್.
ಟೊಮೆಟೊ ಚಟ್ನಿ.
ಟೊಮೊಟೊ ಚಟ್ನಿ.
ಹ್ಮ್.
ಓಕೆ, ಮಾಡಿದ್ದೀರಾ ನಮ್ಮ ಈಗೆಲ್ಲ?
ಮಾಡಿ.
ತೋರಿಸ್ತೀರಿ ನಮಗ?
ತೋರಿಸ್ತಾం.
ಹಾ ಹಾ,
ఇది ఉప్పినకాయ.
ಉಪ್ಪಿನಕಾಯಿ ಚಟ್ನಿ. ಹಾ ಹಾ. ಈ ಉಪ್ಪಿನಕಾಯಿ ಚಟ್ನಿ ಅಂದ್ರೆ ಏನಿದು? ಇದ್ರೊಳಗೆ ಏನಿರುತ್ತೆ? ಹಾ ಹಾ ಹಾ.
ಹುಂಚೆಹಣ್ಣು, ಟೊಮೆಟೊ
ಇದು ಯಾವ್ದ್ಯಾವ್ದ್ರ ಜೊತೆಗೆ ತಿನ್ಬಹುದು?
ద్వారా అన్నంలోకి రైసు, చపాతి, దోశ.
ಹಾ ಹಾ, ಚಪಾತಿ ರೈಸಿನ ಜೊತೆಗೆಲ್ಲ ತಿನ್ಬಹುದು.
దోశ, ఇడ్లీ.
ಓಕೆ. ಓಕೆ. ಈಗ ಇನ್ನೊಂದು ಮತ್ತೆ ಯಾವ್ದು ವೆರೈಟಿ?
ಟೊಮೆಟೊ ಚಟ್ನಿ.
ಟೊಮೆಟೊ ಚಟ್ನಿ. ಓಕೆ, ಇದನ್ನ ಏನೇನ್ ಇರುತ್ತೆ ಇದ್ರೊಳಗೆ? ಬೇರೆ ಬೇರೆ ಏನೇನ್ ಹಾಕಿರ್ತೀರಿ?
ಖಾರ, ಉಪ್ಪು, ಟೊಮೆಟೊ, ಮೆಂತಿ
ಇಂಗ್ರೀಡಿಯೆಂಟ್ಸ್. ಹ್ಮ್ ಹ್ಮ್ ಹ್ಮ್
ಮೆಂತಿ ಪೊಡಿ, ಆವು ಪೊಡಿ, ಸಾಸಿವೆ ಪೊಡಿ,
ಸಾಸಿವೆ ಪುಡಿ, ಹಾ, ಇವೆಲ್ಲ ಇರುತ್ತೆ.
ಬಳ್ಳೊಳ್ಳಿ, ಅವೆ.
ಹಾ ಹಾ ನೋಡೋಕೆ ಎಷ್ಟು ಕೆಂಪಗೆ ಕಾಣಿಸುತ್ತೆ.
ಅవి.
ನಾವು ಈ ಬಾಯಿಯೊಳಗೆ ನೀರ್ ಬರೋ ತರ ಚಟ್ನಿಗಳು ತಯಾರಾಗ್ಯಾವು. ಇನ್ನೇನ್ ನಾವ್ ತಿನ್ಬೇಕು ಇವಾಗ.
ಹಸಿಮೆಣಸಿನ್ಕಾಯಿ,
ಒಣ ಮೆಣಸಿನ್ಕಾಯಿ ಚಟ್ನಿ, ಸೂಪರ್. ನಿಮ್ ಭಾಷೆಯಿಂದ ಕೇಳೋದೇ ಒಂಥರ ಸೊಗಸಾಗಿರುತ್ತೆ. ಆಂಧ್ರ ಭಾಷೆ ಅರ್ಧಂಬರ್ಧಂ ಕನ್ನಡ, ಅದ್ರ ಜೊತೆಗೆ ಒಂದ್ ಸ್ವಲ್ಪ ಆಂಧ್ರ ಭಾಷೆ ಮಿಕ್ಸ್ ಮಾಡಿ ಮಾತಾಡ್ತಿರಲ್ಲ, ಅದು ಸೊಗಸಾಗಿರುತ್ತೆ. ಇದು ಮೆಣಸಿನ್ಕಾಯಿ ಚಟ್ನಿ.
ಮೆಣಸಿನ್ಕಾಯಿ.
ಖಾರ ಜಾಸ್ತಿ ತಿನ್ನೋರ್ಗೆ ಇದು ಬಹಳ ಹೆಲ್ಪ್ ಆಗುತ್ತೆ ಅನ್ಸುತ್ತೆ.
ಕಡಿಮೆ ఉంటది ಚಟ್ನಿ, ಕಡಿಮೆ.
ಕಡಿಮೆ ಇರುತ್ತ, ಕಡಿಮೆ ಖಾರ ಇರುತ್ತೆ, ಏನ್ ತೊಂದ್ರೆ ಇಲ್ಲ, ಚಿಕ್ಕ ಮಕ್ಕಳು ತಿನ್ಬೋದು.
ಎಲ್ಲ.
<laughs> ಓಕೆ.
ಅಲ್ಲ ಚಟ್ನಿ.
ಅಲ್ಲ, ಇದನ್ನ ಫಸ್ಟ್ ಟೈಮ್ ಕೇಳ್ತಿದ್ದೀನಿ ಈ ವೀಕ್ಷಕರೇ. ಈ ಅಲ್ಲದಿಂದ ಚಟ್ನಿ ಅಂತ ತಯಾರು ಮಾಡ್ಯಾರಂತೆ. ಆ ಅಲ್ಲ ಮೊದ್ಲೇ ಅದು ಕೂಡ ಖಾರನೇ,
ಖಾರ ಕಡಿಮೆ.
ಖಾರ ಕಡಿಮೆ ಆಗುತ್ತೆ. ಇದೆಲ್ಲ ತಯಾರಾದ್ಮೇಲೆ ಅದು ಖಾರ ಕಡಿಮೆ ಆಗುತ್ತೆ. ಹ್ಮ್ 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 ಇದನ್ನ ಹೇಗ್ ತಯಾರು ಮಾಡ್ತೀರಿ?
ಅಲ್ಲ ಅಲ್ಲ ಮೆಷಿನ್ ఇది ಹುಂಚೆಹಣ್ಣು, ಮೆಣಸು ಅಷ್ಟೇ ಖಾರ.
ಹಾ, ಅಲ್ಲ, ಹುಂಚೆಹಣ್ಣು, ಖಾರ. ಹ್ಮ್ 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 ಇದು ಕೆಡಲ್ಲೇನ್ರಿ?
ಇಲ್ಲ, ಒಂದು ವರ್ಷ, ಒಂದು ವರ್ಷ.
ಎಷ್ಟ್ ದಿನದವರೆಗೆ ಒಂದ್ ವರ್ಷದವರೆಗೆ ಇಡ್ಬೋದು. ಹ್ಮ್ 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 ಸೂಪರ್. ಓಕೆ, ನಮಸ್ತೆ ಅಮ್ಮ.
ನಮಸ್ತೆ.
ಹಾ, ಅಕ್ಕ, ಯಾವ್ಯಾವ ಚಟ್ನಿಗಳು ನಿಮ್ಮಲ್ಲಿ ಸಿಗ್ತಾವು?
ಮಾವಿನಕಾಯಿ ಚಟ್ನಿ ಒಂದು, ಎರಡನೇದು ಟಮಾಟಿ ಚಟ್ನಿ, ಮೂರನೇದು ಪುಂಡೆಪಲ್ಲೆ ಚಟ್ನಿ, ನಾಲ್ಕನೇದು ಅಲ್ಲದ ಚಟ್ನಿ.
ಹಾ, ಒಂದು, ಹಾ ಹಾ, ಈ ಪುಂಡಿಪಲ್ಲೆ ಚಟ್ನಿ ಏನ್ರಿ?
ಪುಂಡೆಪಲ್ಲೆ ಚಟ್ನಿ
ಪುಂಡಿಪಲ್ಲೆ ಚಟ್ನಿ ಕೂಡ ಮಾಡ್ತಾರ, ಅದು ಕೆಡದಿಲ್ಲ.
ಕೆಡಂಗಿಲ್ಲ, ಒಂದು ವರ್ಷ ಇರುತ್ತೆ.
ಎಷ್ಟ್ ದಿನ ಇಡ್ಬೋದ್ರಿ ಅದನ್ನ? ಒಂದ್ ವರ್ಷದವರೆಗೆ ಇಡ್ಬೋದ್ರಿ?
ಹೊರಗಡೆ ಇಟ್ಬೋದು, ಫ್ರಿಜ್ನಾಗನು ಇಟ್ಬೋದು.
ಹಾ,
ಕೆಡಗಿಲ್ರಿ.
ಏನೇನ್ ಹಾಕಿ ಮಾಡ್ತೀರಿ ಪುಂಡಿ ಪಲ್ಯ ಚಟ್ನಿ? ಏನೇನ್ ಹಾಕಿ ಮಾಡ್ತೀರಿ?
ಮೆಣಸಿನ್ಕಾಯಿ ಎಣ್ಣೆಗೆ ಸುಡ್ತೀರಿ, ಪುಂಡೆ ಪಲ್ಯ ಎಣ್ಣೆಗೆ ಸುಡ್ತಿ,
ಫಸ್ಟ್ ಪುಂಡಿ ಪಲ್ಯನ ಹಾ
ಎಣ್ಣೆಗೆ ಸುಡ್ತೀರಿ, ಸುಟ್ಟಿ ಮೆಣ್ಸಿನ್ಕಾಯಿ ಸುಟ್ಟಿ ಹುಣ್ಸೆಹಣ್ಣು ಹಾಕಿ ಬೆಳ್ಳುಳ್ಳಿ ಹಾಕಿ ಮಾಡ್ತೀರಿ. ಒಂದು ವರ್ಷ ಇರ್ತದ್ರಿ, ಏನಾಗಿಲ್ಲ.
ಏನಾಗಲ್ಲ.
ಒಂದು ವರ್ಷ ಮ್ಯಾಲೆ ಇರ್ತದ್ರಿ.
ಅಲ್ಲ, ನಮ್ಮ ಕಡೆಗೆ ಯಾವ್ದೋ ಒಂದು ಪುಂಡಿ ಪಲ್ಯ ಚಟ್ನಿ ಅಂತ ಕರೆದ್ರೆ ಅದು ಬಹಳ ಆದ್ರೆ 3 ದಿಂದ 4 ದಿನದವರೆಗೆ ಇರುತ್ತೆ.
ಅದಲ್ರಿ, ಹಂಗಲ್ರಿ, ಇರ್ತದ್ರಿ.
ಇದು ಇರುತ್ತೆ. ಹಾ
ಬೇಸ ಆರಿದ ಮೇಲೆ ಮಾಡ್ತೀರಿ, ಇರ್ತದೆ, ಏನಾಗಿಲ್ಲ, ಬೇಸ್ ಇರ್ತದ್ರಿ.
ಹಾ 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 ಇದನ್ನ ಯಾರ್ಯಾರು ತಿನ್ಬೋದು? ಎಲ್ಲರೂ ತಿನ್ಬೋದಾ?
ಎಲ್ಲಾರು ತಿಂತಾರ್ರಿ.
ಈ ಶುಗರ್ ಇದ್ದವ್ರು ತಿನ್ಬೇಕಾ ತಿನ್ಬಾರ್ದ?
ಸ್ವಲ್ಪ ಕಡಿಮೆ ತಿನ್ಬೇಕ್ರಿ.
ಸ್ವಲ್ಪ ಕಡಿಮೆ ತಿನ್ಬೇಕು,
BP ಇದ್ದಾರು ಶುಗರ್ ಇದ್ದಾರು ಸ್ವಲ್ಪ ತಿನ್ಬಾರ್ದು.
ಸ್ವಲ್ಪ ತಿನ್ಬಾರ್ದು.
ಯಾವಾಗನ ಬೇಕಾದ್ರೆ ಸ್ವಲ್ಪ ತಿನ್ಬೋದ್ರಿ, ಅಷ್ಟೇ ರೀ.
ಹಾ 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 ಸ್ವಲ್ಪ ತಿನ್ಬೋದು. ಸರಿ, ಇದನ್ನ ಯಾವ್ದಾದ್ರ ಜೊತೆಗೆ ಹಂಚ್ಕೊಂಡ್ ತಿನ್ಬೇಕು?
ಅನ್ನದ್ರಾಗ ರೀ,
ಅನ್ನದಾಗ.
ರೈಸು
ಅನ್ನದಾಗ ರೊಟ್ಟಿದಾಗ ನಡಿತದ್ರಿ.
ಹಾ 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 ನಿಮ್ಮ ಸ್ಪೆಷಲ್ ಉಪ್ಪಿನಕಾಯಿ ಯಾವ್ದಮ್ಮ ನಿಮ್ಮ ಮನೆಯಲ್ಲಿ ಈಗ ತಯಾರು ಮಾಡಿ ಕೊಡ್ತೀರಲ್ಲ?
ಮಾವಿನಕಾಯಿ ಚಟ್ನಿ ರೀ.
ಮಾವಿನಕಾಯಿ ಚಟ್ನಿ. ನೋಡ್ರಿ, ಅಜ್ಜಿ ಕೂಡ ಅದನ್ನೇ ಹೇಳ್ತಾರ. ಈಗ ಆಂಧ್ರದ ಮಾವಿನಕಾಯಿ ಉಪ್ಪಿನಕಾಯಿಯೇ ಸ್ಪೆಷಲ್ ಇಲ್ಲಿ.
ಇದು ಮಾವಿನಕಾಯಿ ಉಪ್ಪಿನಕಾಯಿ ರೀ.
ಓಕೆ, ಇದು ಮಾವಿನಕಾಯಿ ಫಸ್ಟ್ ಆಂಧ್ರದ ಸ್ಪೆಷಲ್.
ಮಾವಿನಕಾಯಿ ಉಪ್ಪಿನಕಾಯಿ.
ಆಂಧ್ರ ಅಂದ್ರೇನೆ ಮಾವಿನಕಾಯಿ ಉಪ್ಪಿನಕಾಯಿ.
ಮಾವಿನಕಾಯಿ.
ಓಕೆ, ಇದನ್ನ ಹೇಗ್ ತಯಾರು ಮಾಡ್ತೀರಿ ನಮ್ಮ ವೀಕ್ಷಕರಿಗೆ ಒಂಚೂರು ಹೇಳ್ಬಿಡ್ರಿ. ಅವರು ಕೂಡ ಮನೆಯಲ್ಲಿ ತಯಾರು ಮಾಡ್ಕೊಳ್ಳಿ, ಬೇಕಂದವರು ನಿಮ್ಮ ಹತ್ರನೇ ಬರ್ತಾರೆ. ಯಾಕಂದ್ರ ಆಂಧ್ರದವರೇ ಮಾಡಿರ್ತಕ್ಕಂಥ, ಆಂಧ್ರದವರು ತಮ್ಮ ಕೈಯಾರೆ ಮಾಡಿರ್ತಕ್ಕಂತಹದ ಉಪ್ಪಿನಕಾಯಿ ತುಂಬಾ ಸ್ಪೆಷಲ್ ಆಗಿರುತ್ತೆ. ಬಟ್ ಅದೇ ತರ ನಾವು ಮಾಡೋಣ ಅಂತ ಹೋಗ್ತೀವಿ, ಬರಲ್ಲ. ಬಟ್ ಹೇಳ್ಬಿಡಿ, ಹೆಂಗ್ ತಯಾರು ಮಾಡ್ತೀರಿ ಇದನ್ನ ಮಾವಿನಕಾಯಿ ಉಪ್ಪಿನಕಾಯಿನ?
ಅದು ಒಣ ಮೆಣಸಿನ್ಕಾಯಿ ತಂದು ಕೊಡ್ಸ್ಬೇಕ್ರಿ ಖಾರ ಫಸ್ಟ್.
ಹಾ, ಕುಟ್ಸ್ಬೇಕು ಅದನ್ನ.
ಕುಟ್ಟಿಸ್ಬೇಕ್ರಿ.
ಸರಿ.
ಸಾಸ್ವಿ ಪೌಡ್ರ್ ಹಾಕ್ಬೇಕ್ರಿ, ಮೆಂತೆ ಪೌಡ್ರ್ ಹಾಕ್ಬೇಕು, ಬೆಳ್ಳುಳ್ಳಿ ಪೇಸ್ಟು ಹಾಕಿ ಎಲ್ಲ ಕಲಸಿ ಮಾವಿನಕಾಯಿ ಉಪ್ಪಿನಕಾಯಿ ತಯಾರು ಮಾಡಬೇಕು.
ಹಾ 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 ಹಾ. ಈ ಮಾವಿನಕಾಯಿಗಳನ್ನ ಹೇಗೆ ಆಯ್ಕೆ ಮಾಡ್ಕೋತೀರಿ? ಯಾವ ಮಾವಿನಕಾಯಿ ತಗೋತೀರಿ ನೀವು?
ನಾವು ಚಟ್ನಿ ಮಾವಿನಕಾಯಿ ಅಂತ ಸಿಗ್ತಾವ್ರಿ.
ಓಹೋ, ಚಟ್ನಿ ಮಾವಿನಕಾಯಿ ಬರ್ತವೆ. ಈಗ ಯಾವ್ದು ಗೋವಿನ ಮಾವಿನಕಾಯಿ ಅದು ಇದು ಅಂತ ಬರ್ತಾರೆ, ಅವು ಬರಲ್ಲ.
ಅವು ಬರಂಗಿಲ್ರಿ,
ಎಲ್ಲ ಕಾಯಿ ಬರಗಲ್ರಿ,
ಎಲ್ಲ ಕಾಯಿ ಬರಲ್ರಿ.
ಬರಂಗಿಲ್ಲ, ಕೆಡ್ತಾವ್ರಿ ಚಟ್ನಿ.
ಚಟ್ನಿ ಕಾಯಿ ಅಂದ್ರೆ ಅದೇ ಬರ್ತದ್ರಿ.
ಹಾ, ಚಟ್ನಿ ಕಾಯಿನೇ ಹಾಕ್ಬೇಕು. ಓಕೆ.
ಎಲ್ಲ ಹಾಕಿದ್ರೆ ಚಟ್ನಿ ತಡ್ಕೊಳಗಿಲ್ರಿ.
ಹಾ ಹಾ. ಈ ಕೆಡ್ಬಾರ್ದು ಅನ್ನಕ್ಕೆ ಏನಾರು ಕೆಮಿಕಲ್ ಗಿಮಿಕಲ್ ಏನಾರು ಹಾಕ್ತೀರಾ?
ಏನ್ ಹಾಕಂಗಿಲ್ರಿ,
ಏನ್
ಏನ್ ಹಾಕಲ್ಲ, ನ್ಯಾಚುರಲ್ ಆಗಿರುತ್ತೆ.
ಏನ್ ಹಾಕಂಗಿಲ್ಲ, ನ್ಯಾಚುರಲ್.
ಸೂಪರ್ ಇದು. ಮತ್ತೆ ಯಾವ ಚಟ್ನಿ ಹೇಳ್ತೀರಿ ಇವಾಗ?
ಅಲ್ಲ ಚಟ್ನಿ ಹೇಳ್ತೀನಿ.
ಹಾ, ಅಲ್ಲ ಚಟ್ನಿ. ಸೂಪರ್. ಅಲ್ಲ ಚಟ್ನಿ ಯಾವ ತರ ತಯಾರು ಮಾಡ್ತೀರಿ?
ಬೆಲ್ಲ ಹಾಕದಾರ ಬೆಲ್ಲ ಹಾಕ್ತಾರೆ, ಖಾರ ಪೌಡ್ರು,
ಹಾ, ಇದಕ್ಕೆ ಏನೇನ್ ಬೇಕು ಮೊದಲು ಅವನ್ನ ಹೇಳ್ರಿ ಒಂದೊಂದೇ.
ಹುಣ್ಸೆಹಣ್ಣು ಬೇಕ್ರಿ, ಖಾರ ಬೇಕು, ಬೆಳ್ಳುಳ್ಳಿ ಬೇಕು, ಅಲ್ಲ.
ಒಂದು, ಹಾ, ಅಲ್ಲ, ಇವು ಎಣ್ಣೆ ಹಾಕ್ತೀರಿ.
ಆಮೇಲೆ ಲಾಸ್ಟಿಗೆ ಎಣ್ಣೆ.
ಎಣ್ಣೆ ಯಾವ್ದು ಹಾಕ್ತೀರಿ?
ಶೇಂಗಾ ಎಣ್ಣೆ ರೀ.
ಈ ಪಾಮ್ ಆಯಿಲ್ ಅಂತ ಹೇಳ್ತಾರ, ಅದೆಲ್ಲ ಹಾಕಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಕಂಗಿಲ್ರಿ ನಾವು.
ಹಾ, ಚೆನ್ನಾಗಿರೋದೇ ಬಳಸ್ತೀರಿ.
ನಾವು ಈ ಪ್ರತಿ ಚಟ್ನಿಗೆ ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತೇವ್ರಿ.
ಹಾ ಹಾ, ಓಕೆ, ಸೂಪರ್. ಇದನ್ನ ಯಾವ್ದಾವ್ದ್ರ ಜೊತೆಗೆ ತಿನ್ಬಹುದು?
ರೈಸು, ಚಪಾತಿ, ದೋಸೆ, ಇಡ್ಲಿ ತಿನ್ಬೋದು ರೀ.
ಹಾ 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 ಹಾ.
ಇದು ಟಮಾಟಿ ಉಪ್ಪಿನಕಾಯಿ ರೀ.
ಟೊಮೆಟೊ ಉಪ್ಪಿನಕಾಯಿ ನನಗಂತೂ ಬಹಳ ಫೇವರೇಟ್ ಆದಂತ ಉಪ್ಪಿನಕಾಯಿ. ಟೊಮೆಟೊ ಅಂದ್ರೆ ಬಹಳ ಹಿಗ್ಗು, ಬಹಳ ಖುಷಿ. ಅದ್ರಾಗ ಬೇರೆ ಟೊಮೆಟೊ ಚಟ್ನಿ ಮಾಡಿರ ಅಂದ್ರೆ ತಾಯಿ ಹೇಳ್ಬಿಡಿ, ಇದನ್ನ ಹೆಂಗ್ ತಯಾರು ಮಾಡ್ತೀರಿ ಮೊದಲ?
ಇದಕ್ಕೆ ಸಾಸಿವೆ ಪೌಡ್ರು, ಮೆಂತ್ಯ ಪೌಡ್ರು, ಖಾರ, ಒಣ ಖಾರ, ಎಣ್ಣೆ.
ಹಾ ಹಾ, ಖಾರ. ಹಾ ಹಾ. ಈ ಟೊಮೆಟೊ ಕೆಟ್ಟ ಹೋಗ್ಬಿಡುತ್ತಲ್ಲ? ಕೆಡಂಗಿಲ್ಲ.
ಕೆಡಂಗಿಲ್ರಿ, ಒಂದು ವರ್ಷ ಹಂಗೆ ಇಟ್ಟರೆ ಕೂಡ ಏನಾಗಂಗಿಲ್ಲ.
ಅಲ್ಲಿ ಟೊಮೆಟೊ ಹೆಚ್ಚಿ ಇಟ್ಬಿಟ್ರ ಕೊಳತ್ ಹೋಗ್ಬಿಡುತ್ತ.
ಟಮಾಟ ಇಲ್ಲ ರೀ, ಒಣಸ್ ಮಾಡ್ತೀವಿ ರೀ ನಾವು.
ಹೆಂಗ್ ಮಾಡ್ತೀರಿ ಹೇಳಿ ಅದನ್ನ?
ಮೂರು ಟಮಾಟಿ ತರ್ತೀವಿ ರೀ.
ಹಾ,
ಅದು ಸಾಯಂಕಾಲ ತೊಳೆದ ಮೇಲೆ ಒಣಸ್ಬೇಕು. ಅದು ಬಟ್ಟಿದ ಆ ನೀರು ನಮ್ಗೆ ಇರಬಾರ್ದು.
ನೀರಿನ ಅಂಶ ಇರಬಾರ್ದು.
ಬಟ್ಟೆ ತೊಟ್ಟು ಒರೆಸ್ತೀವಿ ರೀ, ತೊಳೆದು ಒರೆಸ್ತೀವಿ ರೀ.
ಹಾ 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 ಹಾ
ಒರೆಸಿ 3 ದಿನ ನೆನೆ ಇಡ್ತೀವಿ ರೀ ಉಪ್ಪುದಾಗ.
ಹಾ
3 ದಿನ ನೆನೆ ಇಟ್ಟು ಆಮೇಲೆ ಒಣಸ್ತೀವಿ ರೀ. 3 ದಿನ ಒಣಸ್ತೀವಿ, ಆಮೇಲೆ ಚಟ್ನಿ ತಯಾರು ಮಾಡ್ತೀವಿ.
ಹಾ ಹಾ. ಚಟ್ನಿ ತಯಾರು ಮಾಡ್ತೀರಿ. ಒಣಗ್ಬೇಕದು.
ಹಾಂ, ಒಣಗ್ಬೇಕು ರೀ. 3 ದಿವಸ ಒಣಗ್ಬೇಕು ರೀ. 3 ದಿವಸ ಉಪ್ಪು ನೀರಾಗ ಕೊಳಿಬೇಕು ಅದು.
ಓಕೆ. ಹಾ ಹಾ. ಓಕೆ ವೀಕ್ಷಕರೇ, ಇದರ ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನ ನಾ ಟೇಸ್ಟ್ ಮಾಡಿ ನಿಮ್ಗೆ ತೋರಿಸ್ತೀನಿ, ಈ ಟೇಸ್ಟ್ ಹೇಗಿದೆ ಅನ್ನೋದನ್ನ.
ಬರ್ತೈತೆ.
ಓಕೆ, ನೆಕ್ಸ್ಟ್ ಚಟ್ನಿ ಹೇಳಿ ಯಾವ್ದು?
ಹಣ್ಣು ಮೆಣಸಿನ್ಕಾಯಿ ಚಟ್ನಿ ರೀ.
ಒಣ ಮೆಣಸಿನ್ಕಾಯಿ ಚಟ್ನಿ.
ಹಾಂ,
ಹಾ
ಹಣ್ಣು ಮೆಣಸಿನ್ಕಾಯಿ ರೀ.
ಅದೇ ಒಣ ಮೆಣಸಿನ್ಕಾಯಿ ಅಂತಾರೆ,
ಹಣ್ಣು ಒಣ ಅಲ್ರಿ, ಹಣ್ಣು ಮೆಣಸಿನ್ಕಾಯಿ.
ಹಾ ಹಾ, ಹಣ್ಣು ಮೆಣಸಿನಕಾಯಿ.
ಹಣ್ಣು ಮೆಣಸಿನ್ಕಾಯಿ.
ಹಣ್ಣು
ಓಹೋ, ಓ ಕೆಂಪಗ ಆಗಿರ್ತಾವಲ್ಲ ಹಣ್ಣು
ಹಾಂ, ಕೆಂಪಗ.
ಹತ್ತಾರಲ್ರಿ.
ಮೆಣಸಿನಕಾಯಿ, ಅದು ಅದರಿಂದ ತಯಾರು ಮಾಡಿರೋದು.
ಅದ್ರದ್ದು.
ಅರೆ ಅರೆ ಅರೆ. ಇದನ್ನ ನಾನು ನಮ್ಮನೇಲಿ ಕೂಡ ಮಾಡ್ತಾರೆ, ಬಟ್ ಅದು ಬೇಗ ಕೆಟ್ಟ ಹೋಗುತ್ತೆ. ಇದು
ಕೆಟ್ಟು ಹೋಗಿರ್ತದೆ.
ಕೆಡಂಗಿಲ್ಲ, ಕೆಡಂಗಿಲ್ಲ ರೀ.
ಒಂದ್ ವರ್ಷ ಆದ್ರೂ ಕೆಡಲ್ಲ.
ಹ್ಞೂ.
ಎಷ್ಟು ದಿನದವರೆಗೆ ಬರುತ್ತೆ ಇದು?
ಇಡೀ ಒಂದು ವರ್ಷ ರೀ.
ಇದು ಒಂದು ವರ್ಷ ಆದ್ರೂ ಕೆಡಲ್ಲ.
ಒಂದು ಕೆಡಂಗಿಲ್ಲ.
ಏನಮ್ಮ?
ಒಂದು ವರ್ಷ ಆಗೈತ್ರಿ.
ಹಾ ಹಾ
ಮ್ಯಾಲೆ ಇಟ್ಟಿ ಇದೇನು ಬೂದು ಬಂದಿಲ್ಲ, ಏನು ಬಂದಿಲ್ಲ ನೋಡ್ರಿ.
ಹಾ ಹಾ ಅಲ್ಲ ಚಟ್ನಿ.
ಅಲ್ಲದ ಚಟ್ನಿ ರೀ, ಹುಳ್ಸಣ್ಣು ಅಲ್ಲ ಬೆಲ್ಲ అది అది ಆ ಡಬ್ಬಿ ರೀ.
ಹ್ಮ್ ಹ್ಮ್ ಇದು ಹಾ ಓಕೆ, ಒಂದು ವರ್ಷ ಆಯ್ತು.
ಹ್ಞೂ,
ಒಂದು ವರ್ಷ ಆತ್ರಿ.
ಹ್ಮ್ ಹ್ಮ್
ಒಂದು ವರ್ಷ ಮೇಲೇ ಆತ್ರಿ ಅದು.
ಇಟ್ನ
ಒಂದು ವರ್ಷ ಮೇಲೆ ಏನ್
ಹ್ಞೂ
ಖಾಲಿ ಇಲ್ಲ.
ನಮ್ಮ ವೀಕ್ಷಕರು ಉಪ್ಪಿನಕಾಯಿ ಚಟ್ನಿಗಳನ್ನ ನೋಡಿದ್ರು, ಬಹಳ ಖುಷಿ ಆಯ್ತು.
ಹ್ಞೂ ಹ್ಞೂ
ನಾವು ಕೂಡ ಟೇಸ್ಟ್ ಮಾಡಿ ನೋಡೋಣ.
ಹ್ಞೂ
ಸರಿ, ಈ ಉಪ್ಪಿನಕಾಯಿ ಚಟ್ನಿಗಳು ನಮ್ಮ ವೀಕ್ಷಕರು ನೋಡ್ಕೊಂಡು ಬೇಕು ಅಂತಂದ್ರೆ ಅವ್ರು ಎಲ್ಲಿಗೆ ಬರ್ಬೇಕು, ಅಥವಾ ಇಲ್ಲಿ ಸುತ್ತಮುತ್ತಲ ಹಳ್ಳಿಯಲ್ಲಿ ಇರ್ತಕ್ಕಂತಹ ಜನರು ಉಪ್ಪಿನಕಾಯಿ ಬೇಕಂದ್ರ ನಿಮ್ಮ ಲ್ಯಾಂಡ್ ಮಾರ್ಕ್ ಅನ್ನ ಹೇಳಿ.
ಹ್ಞೂ. Iraivankalapunta ರೀ.
ಹಾ, ಹಿರೇವಂಕಲಕುಂಟ.
ಹ್ಞೂ, ಹಿರೇವಂಕಲಕುಂಟ.
ಹಿರೇವಂಕಲಕುಂಟಕ್ಕೆ ಬಂದು ಮತ್ತೆ ಫೋನ್ ನಂಬರ್ ಕೊಡಿ.
ಹ್ಞೂ. ನನ್ನ ಫೋನ್ ನಂಬರ್ 9739682629.
ಹಾ, ಇದಕ್ಕೆ ಕರೆ ಮಾಡಿದ್ರೆ ನೀವು ಉಪ್ಪಿನಕಾಯಿಗಳನ್ನ ಕೊಡ್ತೀರಿ.
ಕೊಡ್ತೀವಿ ರೀ.
ಹಾ, ಪ್ರಾರಂಭ ಹೇಳಿ, ಎಷ್ಟರಿಂದ ನೀವು ಉಪ್ಪಿನಕಾಯಿ ಚಟ್ನಿಗಳನ್ನ ಕೊಡ್ತೀರಿ? ಈ ನಿಮ್ಮ ಮನೆಗೆ ಬಂದ್ರ, ಈಗ ನಿಮ್ಮ ಇದಕ್ ಬಂದ್ರ ಅಂದ್ರೆ, ಉಪ್ಪಿನಕಾಯಿ ಚಟ್ನಿ ಕೇಂದ್ರಕ್ಕೆ ಬಂದ್ರ ಅಂದ್ರೆ ಅವರು ಎಷ್ಟೆಷ್ಟು ಒಯ್ಬಹುದು?
ಈಗ ಹ್ಞೂ.
ಈಗ ಕೆಲವ್ರು ಪಾಪ ಪಾವ್ ಕೆಜಿ ಅಂತ ಬರ್ತಾರೆ.
ಎಷ್ಟನ ಪಾವು ಕೆಜಿ ಕೊಡ್ತೀವಿ ರೀ, ಅರ್ಧ ಕೆಜಿ ಕೊಡ್ತೀವಿ ರೀ, ಕೆಜಿ ಕೊಡ್ತೀವಿ, 5 ಕೆಜಿ ಕೊಡ್ತೀವಿ.
ಹಾ ಹ್ಮ್ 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 ಎಷ್ಟು ಅಂದ್ರೆ ಅಷ್ಟು ಕೊಡ್ತೀರಿ.
ಅವ್ರು ಎಷ್ಟು ಅಂದ್ರೆ ಅಷ್ಟು ಕೊಡ್ತೀವಿ ರೀ. ಹಾಂ, ಕೊಡ್ತೀವಿ. ಪಾವು ಕೆಜಿಲಿದ್ದ ಸ್ಟಾರ್ಟ್ ರೀ.
ಪಾವ್ ಕೆಜಿಯಿಂದಾನೇ ಸ್ಟಾರ್ಟ್.
ಹ್ಞೂ.
ಓಕೆ, ನಮ್ಗೊಂದು ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಪಾವು ಕೆಜಿ 100 ರೂಪಾಯಿ ರೀ, ಅರ್ಧ ಕೆಜಿ 200, ಕೆಜಿ 400 ರೂಪಾಯಿ.
ಹ್ಮ್ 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 ಹ್ಮ್
ಹ್ಞೂ. ಜಾಸ್ತಿದಾಗಂದ್ರೆ 50 ರೂಪಾಯಿ ಕಡಿಮೆ ಮಾಡ್ತೀವಿ ರೀ. 10 ಕೆಜಿ ಹಂಗೆ ಒಯ್ದರೆ 350 ರೂಪಾಯಿದು ಕೊಡ್ತೀವಿ ರೀ ಉಪ್ಪಿನಕಾಯಿ.
ಹಾ, ಓಕೆ ಓಕೆ.
ಹ್ಞೂ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡ್ಕೊಂಡು ಯಾರಾದ್ರೂ ಉಪ್ಪಿನಕಾಯಿ ಬೇಕು ಅಂತ ಹೇಳಿ ನೀವು ಕರೆಯನ್ನು ಮಾಡಿ ಬಂದು ಇಲ್ಲಿ ಉಪ್ಪಿನಕಾಯಿ ನಾವು ಯೂಟ್ಯೂಬ್ ಅನ್ನ ನೋಡ್ಕೊಂಡು, life book Kannada YouTube channel ಅನ್ನು ನೋಡ್ಕೊಂಡು ನಾವು ಉಪ್ಪಿನಕಾಯಿಯನ್ನ ಖರೀದಿ ಮಾಡ್ಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಿಮಗೆ ಕನಿಷ್ಠ 50 ರೂಪಾಯಿಯನ್ನ ಅವರು ರಿಯಾಯಿತಿಯನ್ನ ಕೊಡ್ತಾರೆ. 50 ರೂಪಾಯಿಯನ್ನ ಬಿಟ್ಬಿಟ್ಟು ಕೊಡ್ತಾರೆ. ಜಾಸ್ತಿ ತಗೊಂಡವರಿಗೆ ಇನ್ನೊಂದ್ ಚೂರು ನೋಡಿ ಅವ್ರು ಹಾಕೊಡ್ತೀನಿ ಅಂತ ಹೇಳ್ಯಾರ. ಬನ್ನಿ ವೀಕ್ಷಕರೇ, ಈ ವಿಡಿಯೋವನ್ನ ಮುಂದುವರ್ಸೋಣ. ಸರಿ ಅಮ್ಮ, ಈಗ ನೀವು ಇದಕ್ಕೆ ಇದ್ರ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿಗೆ ರೇಟ್ ಅನ್ನ ಹೇಳಿದ್ರಿ, ಬೇರೆದಕ್ಕೆ ಯಾವ್ದ್ಯಾವ್ದು ಇದೆ ಒಂಚೂರು ಹೇಳ್ಬಿಡಿ.
ಹ್ಞೂ. ಚಟ್ನಿ ಪಾವು ಕೆಜಿ 60 ರೂಪಾಯಿ ರೀ.
ಟೊಮೊಟೊ ಪಾವ್ ಕೆಜಿಗೆ 60 ರೂಪಾಯಿ.
60 ರೂಪಾಯಿ. ಹ್ಞೂ ಹ್ಞೂ.
ಓಕೆ, ನೆಕ್ಸ್ಟ್
ಅಲ್ಲ ಚಟ್ನಿ ಪಾವು ಕೆಜಿ 60 ರೂಪಾಯಿ ರೀ.
ಪಾವ್ ಕೆಜಿಗೆ 60 ಅಲ್ಲ ಚಟ್ನಿಗೆ.
ಹ್ಞೂ ಹ್ಞೂ.
ಹಾ, ಒಣ ಮೆಣಸಿನಕಾಯಿದು
ಒಣಮೆಣ್ಸಿನ್ಕಾಯಿ 60 ರೂಪಾಯಿ ರೀ. ಪಾವು ಕೆಜಿ 60.
ಅದು 60.
ಹ್ಞೂ, 60.
ಈ ಉಳಿಕೆದೆಲ್ಲ 60 ರೂಪಾಯಿಗೆ ಸಿಗ್ತವೆ.
60. ಹ್ಞೂ, 60.
ಮಾವಿನಕಾಯಿ ಉಪ್ಪಿನಕಾಯಿದ್ದು ಕೆಜಿಗೆ 100 ರೂಪಾಯಿ.
ಹ್ಞೂ ಹ್ಞೂ
ಓಕೆ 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 ವೀಕ್ಷಕರೇ, ನೀವು ಇದರ ರೇಟನ್ನು ಕೂಡ ತಿಳ್ಕೊಂಡ್ರಿ. ಪಾವ್ ಕೆಜಿಗೆ, ಪಾವ್ ಕೆಜಿಯಿಂದ ಹಿಡಿದು ಅವರು ಕೆಜಿ ಗಟ್ಟಲೆ ಎಲ್ಲ ಮಾವಿನಕಾಯಿ ಚಟ್ನಿಗಳನ್ನ ಕೊಡ್ತಾರೆ, ಪಾರ್ಸಲ್ ಕೂಡ ಕೊಡ್ತಾರೆ. ಬೇರೆ ದೂರದಿಂದ ಊರ್ದವರು ನಾವು ಬರಕ್ ಆಗಲ್ಲ, ನಮಗೆ ಪಾರ್ಸಲೇ ಕಳಿಸ್ಬಿಡಿ ಅನ್ನೋರ್ಗೆ ಏನು ಹೇಗ್ ಮಾಡ್ತೀರಿ?
ಹ್ಞೂ. ಕೊಡ್ತೀವಿ ರೀ. ಬಸ್ಕಿಟ್ ಕಳಿಸ್ತೀವಿ ರೀ.
ಬಸ್ಗಿಟ್ಟು ಕಳಿಸ್ತೀರಿ.
ಕಳಿಸ್ತೀವಿ ರೀ.
ಓಕೆ, ಈಗ ಹತ್ತಿರ ದಿನಗಳಲ್ಲಿ ಯಾವ್ದಾದ್ರು ಕಳಿಸಿ ಇರೋದಿದೆಯಾ?
ಕಳ್ಸೀವಿ ಚಿಕ್ಕಮಂಗ್ಳೂರಿಗೆ ಕಳ್ಸೀವಿ ರೀ, ಬೆಂಗ್ಳೂರಿಗೆ ಕಳ್ಸೀವಿ, ಆಂಧ್ರ ಕಳ್ಸೀವಿ ರೀ.
ಎಲ್ಲಿ ಕಳಿಸಿರಿ? ಹಾ ಹ್ಮ್ ಎಷ್ಟೆಷ್ಟು ಕೆಜಿ ಕಳಿಸ್ತೀರಿ?
2 ಕೆಜಿ, 3 ಕೆಜಿ, 5 ಕೆಜಿ. ಹ್ಞೂ.
ಓ ಸೂಪರ್. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ನೋಡ್ಕೊಂಡು ನಿಮ್ಗ ನೀವು ಕುಳಿತಲ್ಲಿ ಉಪ್ಪಿನಕಾಯಿಯನ್ನು ತರ್ಸ್ಕೋಬೇಕಾಗಿತ್ತು ಅಂತಂದ್ರೆ ದೂರ ದೂರವರು ನೀವು ಈ ಫೋನ್ ನಂಬರ್ಗೆ ಕರೆ ಮಾಡಿ ಅವ್ರಿಗೆ ನಮ್ಗೆ ಇಷ್ಟ್ ಕೆಜಿ ಬೇಕು ಅಂತ ಹೇಳಿ ನೀವು ಕರೆ ಮಾಡಿದ್ರೆ ಅವ್ರು ಬಸ್ ಕಿಟ್ ಕಳಿಸ್ತಾರಂತೆ. ನೀವು ಕೇಳ್ಕೊಳ್ಳಿ, ಕೇಳ್ಕೊಂಡು ನೀವು ದರನೂ ಕೂಡ ರಿಯಾಯಿತಿಯಲ್ಲಿ ಕೊಡ್ತಾರೆ ಅವರು. ನಿಮ್ಗೆ ಕಡಿಮೆ ಕೂಡ ಮಾಡ್ತಾರೆ. ನಾವು ಯೂಟ್ಯೂಬ್ ನೋಡ್ಕೊಂಡು ನಾವು ಮಾಡಿದೀವಿ ಅಂತ ಹೇಳಿದ್ರೆ ನಿಮ್ಗೆ 50ರಿಂದ ಒಂದು 60 ರೂಪಾಯಿ ಹೆಚ್ಚು ಕಡಿಮೆ ರೇಟ್ ಅನ್ನ ಕಡಿಮೆ ಮಾಡಿಕೊಡ್ತಾರೆ. ತಗೊಳ್ಳಿ, ಈ ಸೌಲಭ್ಯನ ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ರುಚಿಯನ್ನು ಕೂಡ ಅನ್ನದಲ್ಲಿ ಊಟದಲ್ಲಿ ರುಚಿಯನ್ನು ಕೂಡ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಅಲ್ಲಮ್ಮ, ನೀವು ಮತ್ತೆ ಬೇರೆ ಉಪ್ಪಿನಕಾಯಿ ಹಾಕ್ತೀನಿ ಅಂತ ಕೇಳಲ್ಪಟ್ಟೆ, ಅದು ಯಾವ್ದು ಉಪ್ಪಿನಕಾಯಿ ಹೇಳ್ರಿ?
ಹೇಳಿ. ಚಿಕನ್ ಉಪ್ಪಿನಕಾಯಿ ಹಾಕ್ತೀವಿ ರೀ.
ಚಿಕನ್ ಉಪ್ಪಿನಕಾಯಿ, ಹಾ, ಅಯ್ಯೋ, ಇದಂತೂ ಬಹಳ ವಿಶೇಷ ಆಯ್ತು ಅಲ್ರಿ.
ಮಟನ್ದು ಹಾಕ್ತೀವಿ ರೀ. ಮೀನದು ಮಾಡ್ತೀವಿ. ಅವು ಮಾಡ್ತೀವಿ.
ಇದೇನ್ರಿ ಮಾವಿನಕಾಯಿ ಇನ್ನೇನೋ ನಿಂಬೆಕಾಯಿ ಅಂತ ಕೇಳಿದ್ವಿ.
ಹ್ಞೂ ಹ್ಞೂ.
ಇದು ಚಿಕನ್ ಇಂದ ಉಪ್ಪಿನಕಾಯಿ ಮತ್ತೆ ಮೀನದ ಉಪ್ಪಿನಕಾಯಿ, ಮಟನ್ ಉಪ್ಪಿನಕಾಯಿ ಬಹಳ ಸ್ಪೆಷಲ್ ಅನ್ಸತ್ತಲ್ರಿ.
ಹಾಕ್ತೀವಿ ರೀ. ಹಾಂ, ಕೆಡಂಗಿಲ್ಲ ರೀ, 6 ತಿಂಗ್ಳು ಇರ್ತದೆ ರೀ.
ಕೆಡೋದಿಲ್ಲೇನ್ರಿ ಅದು? 6 ತಿಂಗಳದವರೆಗೆ.
ಹ್ಞೂ.
ಹ್ಮ್ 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 ಅದನ್ನ ಯಾರು ವೀಕ್ಷಕರು ನೋಡ್ಕೊಂಡು ನಮ್ಗೆ ಇಷ್ಟು ಒಂದ್ 2 ಕೆಜಿ 5 ಕೆಜಿ ಚಿಕನ್ ಉಪ್ಪಿನಕಾಯಿ ಹಾಕೊಡ್ರಿ ಅಂದ್ರೆ ಹಾಕೊಡ್ತೀರಿ?
ಹಾಕ್ಕೊಡ್ತೀವಿ ರೀ.
ಹಾ, ಇದಂತೂ ವಿಶೇಷ ಐತ್ರಿ. ಇದೇ ವಿಶೇಷ ನಮ್ಮ ಒಂದು ವಿಡಿಯೋಗೆ. ಚಿಕನ್ ಉಪ್ಪಿನಕಾಯಿ ಕೂಡ ಹಾಕೊಡ್ತಾರೆ. ಚಿಕನ್ ಪ್ರಿಯರು ಚಿಕನ್ ಅಥವಾ ಮಟನ್ ಪ್ರಿಯರು ಮಟನ್ ಉಪ್ಪಿನಕಾಯಿ, ಇನ್ನು ಮೀನಿನ ಪ್ರಿಯರು ಮೀನಿನ ಉಪ್ಪಿನಕಾಯಿ ಕೂಡ ಹಾಕ್ಸ್ಕೋಬಹುದು. ಇದಂತೂ ವಿಶೇಷವಾಗಿದೆ. ನೀವು ಯಾರು ಬೇಕೋ ಅದನ್ನ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ನಾನು ಉಪ್ಪಿನಕಾಯಿ ಟೇಸ್ಟ್ ಅನ್ನ ಮಾಡ್ತೀನಿ. ಬನ್ನಿ, ಆ ಉಪ್ಪಿನಕಾಯಿ ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನ ತಿಂದು ನಾನು ನಿಮ್ಗೆ ಹೇಳುವಂತ ಪ್ರಯತ್ನವನ್ನು ಮಾಡ್ತೀನಿ. Okay, thank you, thank you ಅಮ್ಮ, ನಮಸ್ಕಾರ.
ನಮಸ್ಕಾರ.